ಹಾಯ್ ಮುದ್ದು ಮುದ್ದು peoples, welcome to my channel. ದಯವಿಟ್ಟು ಮುದ್ದು ಮುದ್ದಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಕಂಟಿನ್ಯೂ ಮಾಡಿ. ಬನ್ನಿ, ಅಮೃತಧಾರೆ ಸೀರಿಯಲ್ನ ಇವತ್ತಿನ ಸಂಚಿಕೆಯನ್ನ ನೋಡ್ಕೊಂಡು ಬರೋಣ. ಗೌತಮ್ ಮತ್ತೆ ಆನಂದ್ ಹಾಸ್ಪಿಟಲ್ಗೆ ಬರ್ತಾರೆ. ಡಾಕ್ಟರ್ ಜೊತೆ ಮಾತಾಡ್ತಾರೆ. ಗೌತಮ್ ಟ್ವಿನ್ಸ್ ಬಗ್ಗೆ ಯಾರಿಗೂ ಗೊತ್ತಾಗದ ಇರೋ ಹಾಗೆ ಸಪ್ರೇಟ್ ಸಪ್ರೇಟ್ ಸರ್ಟಿಫಿಕೇಟ್ನ ಮಾಡ್ಕೊಡೋಕ್ಕಾಗತ್ತಾ ಅಂತ ಕೇಳಿದಾಗ ಡಾಕ್ಟರ್ ಸಹ ಓಕೆ ಓಕೆ ಮಾಡಿಕೊಡೋಣ, ಬಟ್ ಆ ಇನ್ನೊಂದು ಮಗು ಬಗ್ಗೆ ನೀವು ಭೂಮಿ ಅವ್ರಿಗೆ ಹೇಳೋ ಹಾಗಿಲ್ಲ ಅಂತ ಎಚ್ಚರಿಕೆಯನ್ನು ಕೊಡ್ತಾರೆ. ತುಂಬಾನೇ ಸ್ಟ್ರಿಕ್ಟಾಗಿ ಆರ್ಡರ್ ಮಾಡ್ತಾರೆ. ಯಾಕಂದರೆ ಆ ಪಾಪುಗೆ ವ್ಯಾಕ್ಸಿನೇಷನ್ ಹಾಕ್ತಿರ್ಬೇಕಾದ್ರೇನೆ ಭೂಮಿಕಾ ತುಂಬಾನೇ ಫೀಲ್ ಮಾಡಿರ್ತಾಳೆ. ಅದನ್ನು ಡಾಕ್ಟರ್ ಅವರು ಗಮನಿಸಿರ್ತಾರೆ. ಅದೇ ಟೈಮಲ್ಲಿ ಈಗ ಒಂದು ಮಗು ಕಳೆದೋಗ್ಬಿಟ್ಟಿದೆ ಅಂತ ಏನಾದರೂ ಹೇಳಿದ್ರೆ ತುಂಬಾನೇ ಪ್ರಾಬ್ಲಮ್ನ ಫೇಸ್ ಮಾಡಬೇಕಾಗತ್ತೆ ಅಂತ ತುಂಬ ಸ್ಟ್ರಿಕ್ಟಾಗಿ ಗೌತಮ್ಗೆ ಆರ್ಡರ್ ಮಾಡ್ತಾರೆ. ಆದರೆ ಗೌತಮ್ ಮನಸ್ಸಲ್ಲಿ ಭೂಮಿಕಾಗೆ ಸತ್ಯ ಹೇಳಲೇಬೇಕು ಅಂತ ಇಷ್ಟಪಡ್ತಿರ್ತಾನೆ. ಡಾಕ್ಟರ್ ಸದ್ಯಕ್ಕೆ ಭೂಮಿಕಾಗೆ ಹೆಣ್ಮಗು ಬಗ್ಗೆ ಹೇಳಲೇಬಾರ್ದು ಅಂತ ಸ್ಟ್ರಿಕ್ಟಾಗಿ ಹೇಳ್ತಾರೆ. ಗೌತಮ್ ಸರ್ಟಿಫಿಕೇಟ್ ಬಗ್ಗೆ ಯೋಚನೆ ಮಾಡಿದಾಗ ಡಾಕ್ಟರ್ ಕರ್ಣ ಡಾಕ್ಟರ್ ಜೊತೆ ಮಾತಾಡಿ ಬೇರೆ ಬೇರೆ ಸರ್ಟಿಫಿಕೇಟ್ ಮಾಡಿಕೊಡೋದ್ರ ಬಗ್ಗೆ ಹೇಳ್ತಾರೆ. ಡಾಕ್ಟರ್ ಮತ್ತೆ ಮತ್ತೆ ಭೂಮಿಕಾಗೆ ಸತ್ಯ ಹೇಳೋ ಹೇಳದೆ ಇರೋ ಹಾಗೆ ಗೌತಮ್ಗೆ ವಾರ್ನಿಂಗ್ ಕೊಡ್ತಾರೆ. ಇಲ್ಲ ಅಂದರೆ ಅವಳ ಜೀವಕ್ಕೆ ತುಂಬ ಅಪಾಯ ಇದೆ, ಅದನ್ನು ನೀವೇ ಫೇಸ್ ಮಾಡಬೇಕಾಗತ್ತೆ. ಸೊ ಪ್ಲೀಸ್ ಈಗ ಆ ವಿಚಾರವನ್ನು ನೀವು ಅವಳ ಜೊತೆ ಹೇಳ್ಕೊಳ್ದೇ ಇರೋದು ತುಂಬ ಒಳ್ಳೆಯದು ಅಂತ ಡಾಕ್ಟರ್ ಹೇಳ್ತಾರೆ. ಆಮೇಲೆ ಗೌತಮ್ ಮತ್ತೆ ಆನಂದ್ ಸರ್ಟಿಫಿಕೇಟ್ನ ತಗೊಂಡು ಹೊರಗಡೆ ಬರ್ತಾರೆ. ಹೊರಗಡೆ ಬಂದಿರೋದನ್ನ ಭೂಮಿಕಾ ನೋಡಿ ಗೌತಮ್ ಅವರನ್ನ ಕೇಳ್ತಾಳೆ, ಗೌತಮ್. ಆಗ ಗೌತಮ್ ಏನೂ ಇಲ್ಲ ಅಂತ ಹೇಳಿದ್ರು ಭೂಮಿಕಾ ತನ್ನ ಮಗುಗೆ ಏನಾದರೂ ತೊಂದರೆ ಇದೆಯಾ ಅಂತ ಡೌಟ್ ಪಟ್ಕೊಂಡು ಸರ್ಟಿಫಿಕೇಟ್ನ ತೋರ್ಸೋಕೆ ಅಂತ ಕೇಳ್ತಾಳೆ. ಆಗ ಗೌತಮ್ ಅವರು ಸರ್ಟಿಫಿಕೇಟ್ನ ತೋರಿಸ್ತಾರೆ. ಆ ಸರ್ಟಿಫಿಕೇಟ್ನ ಭೂಮಿಕಾ ನೋಡಿ ರಿಲ್ಯಾಕ್ಸ್ ಆಗ್ತಾಳೆ. ಆದರೆ ಗೌತಮ್ ಖುಷಿಯಾಗಿಲ್ಲ ಅಂತ ಭೂಮಿ ಹೇಳ್ತಾಳೆ. ಭೂಮಿಕಾ ಮನ್ಸಿಗೆ ಯಾಕೋ ನೆಮ್ಮದಿನೇ ಇಲ್ಲ ಅಂತ ಗೌತಮ್ ಹತ್ರ ಹೇಳ್ತಿರ್ಬೇಕಾದ್ರೆ ಇದನ್ನ ಕೇಳ್ತಿರೋ ಗೌತಮ್ ತುಂಬಾನೇ ಟೆನ್ಷನ್ ಆಗ್ತಾನೆ. ಇತ್ತ ಶಾಕುಂತಲ ಮತ್ತೆ ಜಯದೇವ್ ಅವರು ಮಾತಾಡ್ತಾ ಇರ್ತಾರೆ. ಶಾಕುಂತಲ, ಮಗುನ ದೂರ ಮಾಡೋ ಮೊದಲು ಪ್ಲಾನ್ ಫೇಲ್ ಆಯಿತು.
ಅಂತ ಹೇಳಿ ಗೌತಮ್ ಮತ್ತೆ ಭೂಮಿಕಾನ ದೂರ ಮಾಡೋಕೆ ಅಂತಾನೆ ಹೊಸ ಪ್ಲ್ಯಾನ್ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾಳೆ. ಆ ಪ್ಲ್ಯಾನ್ ಏನು ಅಂತನೂ ವಿವರಿಸ್ತಾಳೆ. ಕಳೆದು ಹೋಗಿರೋ ಹೆಣ್ಮಗು ಬಗ್ಗೆ ಜಯದೇವ್ ಕೇಳಿದಾಗ ಶಕುಂತಲ ತನಗೆ ಗೊತ್ತಿಲ್ಲ ಅಂತಾನೆ ಹೇಳ್ತಾಳೆ. ಶಕುಂತಲ ಹೊಸ ಪ್ಲ್ಯಾನ್ನ ಜಯದೇವ್ಗೆ ಹೇಳೋಕೆ ಸ್ಟಾರ್ಟ್ ಮಾಡ್ತಾಳೆ. ಭೂಮಿಕಾ ಹಾಸ್ಪಿಟಲ್ನಿಂದ ಬಂದಮೇಲೆ ಅವಳಿಗೆ ಇನ್ನೊಂದು ಹೆಣ್ಮಗು ಬಗ್ಗೆ ವಿಚಾರವನ್ನು ತಿಳಿಸೋಣ, ಅದನ್ನು ಗೌತಮ್ ಅವಳಿಂದ ದೂರ ಮಾಡಿದ್ದಾನೆ ಅಂತ ಅವಳಿಗೆ ಹೇಳೋಣ. ಶಾಕುಂತಲ ಇದನ್ನೆಲ್ಲ ಹೇಳಿದಾಗ ಇದರಿಂದ ಭೂಮಿಕಾ ಶಾಕ್ ಆಗ್ತಾಳೆ, ಗೌತಮ್ನಿಂದ ದೂರ ಆಗ್ತಾಳೆ ಅಂತ ಶಾಕುಂತಲ ಹೇಳ್ತಾಳೆ. ಆಗ ಜಯದೇವ್ ಇದನ್ನೆಲ್ಲ ಕೇಳಿ ವಾಹ್, what an idea ಅಂತ ಐಡಿಯಾನ ಮೆಚ್ಕೊಳ್ತಾನೆ. ಇದಾದ ಮೇಲೆ ಮುಂದಿನ ಸಂಚಿಕೆಯಲ್ಲಿ ಶಾಕುಂತಲ ಭೂಮಿಕಾಗೆ ಸತ್ಯ ಹೇಳ್ತಾಳಾ ಇಲ್ವಾ, ಗೌತಮ್ಗೆ ಮಗು ಸಿಗುತ್ತಾ ಇಲ್ವಾ ಅಂತ ನಾವು ಮುಂದಿನ ಎಪಿಸೋಡ್ನಲ್ಲಿ ಕಾದು ನೋಡೋಣ. ಅಲ್ಲಿಯವರೆಗೂ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ತಾನೆ ಇರಿ. ನೆಕ್ಸ್ಟ್ ಎಪಿಸೋಡ್ ಮಿಸ್ ಮಾಡ್ಕೋಬಾರ್ದು ಅಂದರೆ ಸಬ್ಸ್ಕ್ರೈಬ್ ಮಾಡಲೇಬೇಕು. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ, ಮತ್ತೆ ಸಿಗೋಣ ಇನ್ನೊಂದು ಹೊಸ ವಿಡಿಯೋದೊಂದಿಗೆ. ನಮಸ್ಕಾರ.